ನಮಸ್ಕಾರ ಸ್ನೇಹಿತರೆ, ಅಕ್ಷತಾ ಅವರ ಪ್ರಕಾರ ಬಿಗ್ ಬಾಸ್ ಟಾಪ್ ಟೂ ನಲ್ಲಿ ಯಾರಿರ್ತಾರೆ ಹಾಗೂ ಕೊನೆಗೂ ಯಾರು ವಿನ್ ಆಗ್ತಾರೆ ಹಾಗೂ ಈಗ ಮನೆಯೊಳಗಿನ ಹೆಮ್ಮಾರಿ ಯಾರು ಅಂತ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ ಐಕಾನ್ ತಪ್ಪದೆ ಕ್ಲಿಕ್ ಮಾಡಿ. ಅಕ್ಷತಾ ಅವರು ವೇದಿಕೆಗೆ ಬರುತ್ತಿದ್ದಂತೆ ಮನೆಯಲ್ಲಿ ಯಾವ ರಸ ಇತ್ತು ಎಂದು ಸುದೀಪ್ ಸರ್ ಅವರು ಪ್ರಶ್ನೆ ಮಾಡಿದರು. ಸ್ನೇಹಕ್ಕೆ ಯಾವ ರಸ ಎಂದು ಕೇಳಿದರು. ಸ್ನೇಹಕ್ಕೆ ಒಂದು ರಸ ಸೃಷ್ಟಿ ಮಾಡಬಹುದು ಎಂದು ಕೂಡ ಕೇಳಿದರು. ಅದಕ್ಕೆ ಅವರು ಜುಗಾಡ್ ರಸ ಎಂದು ಕರೆಯಬಹುದು ಎಂದರು. ನಾನು ಮನೆಯಲ್ಲಿ ಯಾವುದೇ ಮುಖವಾಡ ಧರಿಸಿಲ್ಲ, ಒನ್ ಮ್ಯಾನ್ ಆರ್ಮಿಯಾಗಿ ನುಗ್ಗಿದ್ದೇನೆ ಎಂದರು. ನಾನು ಕಿಚನ್ ಜೊತೆ ಹೆಚ್ಚಿನ ಬಾಂಧವ್ಯ ಬೆಳೆಸಿಕೊಂಡಿದ್ದೆ. ಅಡುಗೆಯಲ್ಲಿ ನಾನು ಇಷ್ಟೊಂದು ಪರಿಣಿತಿ ಹೊಂದಿದ್ದೇನೆ ಎಂದು ಗೊತ್ತಾಗಿದ್ದೆ ನಾನು ಬಿಗ್ ಬಾಸ್ ಮನೆಗೆ ಬಂದಾಗ ಎಂದು ಅಕ್ಷತಾ ಅವರು ಹೇಳಿದ್ದಾರೆ. ಜೊತೆಗೆ ರಾಕೇಶ್ ಜೊತೆ ಕೊನೆಗೂ ರಾಜಿಯಾಗಲೇ ಇಲ್ಲ, ಕೇವಲ ಅಭಿಪ್ರಾಯ ಮಾತ್ರ ಹಂಚಿಕೊಂಡಿದ್ದೇನೆ. ನಾನು ರಾಕೇಶ್ ಜೊತೆ ರಾಜಿಯಾಗಲೇ ಇಲ್ಲ, ನನ್ನ ಕಡೆಯಿಂದಲೇ ಜಾಸ್ತಿ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ನೀಡಿದ್ದೇನೆ ಎಂದು ಕೂಡ ಅಕ್ಷತಾ ಅವರು ಹೇಳಿಕೊಂಡಿದ್ದಾರೆ. ಹಾಗೂ ಹಿಂದೆ ಪ್ರ್ಯಾಂಕ್ ಮೂಲಕ ಎಲಿಮಿನೇಷನ್ ಮಾಡಿದ್ದ ಹ್ಯಾಂಗ್ ಓವರ್ ಇನ್ನೂ ಕೂಡ ಕಡಿಮೆ ಆಗಿಲ್ಲ ಎಂದು ಕೂಡ ಅವರು ಹೇಳಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಬಗ್ಗೆಯೂ ಕೂಡ ಒಂದೊಂದು ಸ್ಟೇಟ್ಮೆಂಟ್ ಹೇಳಿದ ಅಕ್ಷತಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಆಂಡಿ ಅವರು ಫನ್ನಿ ಆದರೆ ತುಂಬಾ ಡೇಂಜರಸ್ ಎಂದು ಹೇಳಿದ್ದಾರೆ. ಹಾಗೂ ಕವಿತಾ ಅವರಿಗೆ ಮಳ್ಳಿ ಎಂದು ಹೇಳಿದ್ದಾರೆ. ಹಾಗೂ ಶಶಿ ಅವರಿಗೆ ಅಹಂಕಾರಿ ಎಂದು ಹೇಳಿದ್ದಾರೆ. ಮತ್ತು ನವೀನ್ ಅವರಿಗೆ ಅಂತಮ ಅಂತ ಹೇಳಿದ್ದಾರೆ. ಹಾಗೂ ರಶ್ಮಿ ಅವರಿಗೆ ಹೆಮ್ಮಾರಿ ಎಂದು ಹೇಳಿದ್ದಾರೆ. ರಾಕೇಶ್ಗೆ ಶಬ್ದಗಳೇ ಸಿಗುತ್ತಿಲ್ಲ, ಆದರೆ ಫ್ಲರ್ಟಿ ಮತ್ತು ಸ್ಮಾರ್ಟ್ ಆಗಿರುವ ಟ್ಯಾಲೆಂಟೆಡ್ ವ್ಯಕ್ತಿ ಎಂದು ಹೇಳಿದ್ದಾರೆ. ನವೀನ್ ಮತ್ತು ಶಶಿ ಅವರು ಟಾಪ್ ಟೂ ನಲ್ಲಿ ಇರುತ್ತಾರೆ ಎಂದು ಅಕ್ಷತಾ ಹೇಳಿದರು. ಹಾಗೂ ಕೊನೆಯದಾಗಿ ವಿನ್ ಆಗೋದು ಅಂದ್ರೆ ಶಶಿ ಅವರು ವಿನ್ ಆಗ್ತಾರೆ ಅಂತ ಅಕ್ಷತಾ ಅವರು ಹೇಳಿದ್ದಾರೆ. ಸ್ನೇಹಿತರೆ, ಅಕ್ಷತಾ ಅವರ ಪ್ರಕಾರ ಬಿಗ್ ಬಾಸ್ ಸೀಸನ್ ಸಿಕ್ಸ್ ನ ವಿನ್ನರ್ ಶಶಿ ಅವರ ಎಂದರ್ಥ. ಬಿಗ್ ಬಾಸ್ ಸೀಸನ್ ಸಿಕ್ಸ್ ನ ವಿನ್ನರ್ ಯಾರಾಗ್ತಾರೆ ಹಾಗೂ ಯಾರಾಗ್ಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೆ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂತಹ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.